Dharmasthala Veerendra Heggade and team ಇದೆಯಲ್ಲ, ಅದೇ ಮೈನ್ ಕೈವಾಡ.
ಇದ್ರ ಬಗ್ಗೆ ಒಂದು ಅಭಿಪ್ರಾಯ ಹೇಳಿ. ಇದೇನಾದರೂ ತುಂಬ ಚೆನ್ನಾಗಿ ಬಂದರೆ, ನಿಮ್ಮ ಅಭಿಪ್ರಾಯಗಳು ತುಂಬ ಚೆನ್ನಾಗಿ ಬಂದರೆ, ಪಾಸಿಟಿವ್ ಆರ್ ನೆಗೆಟಿವ್ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನಾನು ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಈಗ ಸಮೀರ್ ಭಾಯ್ ಹೇಳ್ದಂಗೆ ಅಲ್ಲಿ ಆಗಿರೋದ್ ನಿಜ ಅಂದ್ರೆ ಇನ್ ನಮ್ಮಂಗೆ ಈ ಹಿಂದೂಗಳು ಈಗ ಎಲ್ಲ ಏನೇನ್ ಅಂತ ನಾವೆಲ್ಲ ಹಿಂದೂನೇ ತಾನೆ. ಅವರು ಸ್ವಲ್ಪ ಅವ್ರ ಬಗ್ಗೆ ಮುಸ್ಲಿಂ ಅನ್ನೋದು ಇದಕ್ಕೋಸ್ಕರ ಏನೋ ತಪ್ಪಾಗಿ ಹೇಳ್ತಾರೆ. ಪಾಪ ಅವ್ರೊಬ್ರು ಎತ್ತಾರಂದ್ರೆ ಈಗ ಅವ್ರ ಜೊತೆ ಸಪೋರ್ಟ್ ಮಾಡಿ ಅಲ್ಲಿ ಏನಾಗೈತೆ ಅಂತ ನಾವು ತಿಳ್ಕೊಬೇಕು. ಅದ್ರ ಬದಲು ಇವ್ರು ಅದನ್ನೇ ಮುಚ್ಚಾಕ್ ನೋಡ್ತಾರೆ. ಮತ್ತೆ ಆಗಿಂದ ಬಂದಿರೋದ್ಕಾರು ಎತ್ತಿರೋದ್ಕಾರು ಇವ್ರು ಮಾತಾಡ್ಬೇಕಾಯ್ತು ಸ್ವಲ್ಪ. ಈಗ ಇನ್ನೇ ಒಂದ್ ಸರ್ ಎಲ್ಲ ನಾವು ಅಂತ ಒಗ್ಗೂಟಿ ಹಾಸನಲ್ಲೂ ಸ್ವಲ್ಪ ಸ್ಟ್ರೈಕ್ ಮಾಡ್ತೀನಿ ಅಂತ ಹೇಳ್ತಿದ್ರು.
ಹೌದೌದು.
ಅದಕ್ಕೂ ನಾವು ರೆಡಿ ಇರ್ತೀವಿ. ನಮ್ಮ ಕಾಲೇಜಲ್ಲೂ ಬರ್ತಾರೆ.
ಯಾವ ಯಾವ ಕಾಲೇಜ್?
ಸರ್, ಕಲಾ ಕಾಲೇಜ್ ನಾವು.
ಓಕೆ.
ಎಲ್ಲ ಬರ್ತಿ ಸಪೋರ್ಟ್ ಮಾಡ್ತೀವಿ ಸರ್.
ನ್ಯಾಯ ಸಿಗ್ಬೋದು ಅಂತೀರಾ ನೀವು?
ಸರ್, ಸಿಗ್ಬೇಕು, ಸಿಗುತ್ತೆ ಅನ್ಕೊಂಡಿದೀವಿ, ಸಿಗ್ಬೇಕು ಸರ್.
Thanks. ನಿಮ್ ತಮ್ಮ ನೇಮ್?
ನಿರಂಜನ್ ಅಂತ ಸರ್.
ನಿಮಗಾಗಿ ಬಂದವನು. ಹಾ.